ANMR ನ್ಯೂಸ್ಗೆ ಸ್ವಾಗತ. ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಅಕ್ರಮ ಸಂಬಂಧದ ಹಿನ್ನೆಲೆ ಪತ್ನಿಯ ಕೊಲೆ, ಆರೋಪಿಯನ್ನು ಬಂಧಿಸಿದ ಪೊಲೀಸರು. ಕೋಲಾರ ಜಿಲ್ಲೆ ಮಾಲೂರಿನ ಇಜುವನಹಳ್ಳಿ ಗ್ರಾಮದಲ್ಲಿ ಪತ್ನಿಯನ್ನು ಕೊಲೆಗೈದಿದ್ದ ಆರೋಪಿಯನ್ನು ಮಾಲೂರು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಜುವನಹಳ್ಳಿ ಗ್ರಾಮದ ದಿವ್ಯಾ ಎನ್ನುವವರನ್ನು ಪತಿ ಭರತ್ ಚಾಕುವಿನಿಂದ ತಿವಿದು ಕೊಲೆಗೈದ ಬಳಿಕ ಪರಾರಿಯಾಗಿದ್ದ. ಕೂಡಲೇ ಪ್ರಕರಣದ ಆರೋಪಿಯನ್ನು ಬಂಧಿಸುವಲ್ಲಿ ಮಾಲೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿ ಭರತ್ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಸಹ ಒಪ್ಪಿಸಲಾಗಿದೆ. ಈ ಕುರಿತು ಮಾತನಾಡಿದ ಕೋಲಾರ ಜಿಲ್ಲಾ SP B Nikhil, ಪತ್ನಿ ದಿವ್ಯಾ ಅಕ್ರಮ ಸಂಬಂಧ ಹೊಂದಿದ್ದಾಳೆಂಬ ಅನುಮಾನದಿಂದ ಪತಿ ಕೊಲೆ ಮಾಡಿದ್ದಾನೆ ಎಂದು ಅವರು ವಿವರಿಸಿದರು.
ಠಾಣಾ ವ್ಯಾಪ್ತಿಯಲ್ಲಿ ಬರುವ ಇಜುವನಹಳ್ಳಿ ಅಂತ ಒಂದು ಜಾಗದಲ್ಲಿ ಗಂಡ ಹೆಂಡತಿನ ಮರ್ಡರ್ ಮಾಡಿದ್ದಾನೆ. ಇದರಲ್ಲಿ ಅಕ್ಯೂಸ್ಡ್ ಹೆಸರು ಬಂದ್ಬಿಟ್ಟು ಭರತ್ ಅಂತ, ಮತ್ತು ಹೆಂಡತಿ ಹೆಸರು ಬಂದ್ಬಿಟ್ಟು ದಿವ್ಯಾ ಅಂತ. ಇಬ್ಬರು ಕೂಡ ಏನು ಸೊಸೆ ಮತ್ತು ಮಾವ ಅಂತ ಏನು ಹೇಳ್ತೀವಿ, ಆ ಒಂದೇ ಫ್ಯಾಮಿಲಿಯವರೇ ಆಗಿದ್ದು, ಒಟ್ಟಿಗೆ ಬೆಳೆದವರು. ಒಟ್ಟಿಗೆ ಬೆಳೆದು ನಂತರ ಅವರ ಮದುವೆ ಆಗಿತ್ತು. ಆದರೆ ಯಾವುದೋ ಒಂದು ವಿಚಾರಕ್ಕೆ ಅವ್ರ ಮೇಲೆ ಸ್ವಲ್ಪ ಮ್ಯಾರಿಟಲ್ ಡಿಸ್ಪ್ಯೂಟ್ಸ್ ಬಂದ್ಬಿಟ್ಟು ಅವರ ಮಧ್ಯೆ ಒಂದು ಸ್ವಲ್ಪ ಮನಸ್ತಾಪ ಬೆಳ್ಕೊಂಡಿತ್ತು. ಅದರ ಸಲುವಾಗೇ ಒಂದು ಎರಡು ಬಾರಿ ಬೆಂಗಳೂರಲ್ಲಿ ಅವರು ಇಲ್ಲಿ ಜಗಳ ಆಡಿಕೊಂಡು ಅಲ್ಲಿ ಹೋಗಿ ಅಲ್ಲಿ ಒಂದು ಹಿರಿಯರ ಸಮಕ್ಷಮ ಒಂದು ಸ್ವಲ್ಪ ಡಿಸ್ಕಷನ್ಸ್ ಆಗಿದೆ, ಪಂಚಾಯಿತಿ ಆಗಿದೆ. ತದಾದ ನಂತರ ನಿನ್ನೆ ಈ ಗಂಡನೇ ಕರ್ಕೊಂಬಂದು ಹೆಂಡತಿನ ಒಂದು ಮನೆಗೆ, ತವ್ರ ಮನೆಗೆ ಬಿಡ್ತಾನೆ. ಬಿಟ್ಟಾದಮೇಲೆ ವಾಪಸ್ ಹೋಗ್ತಾನೆ. ಮತ್ತು ನಂತರ ಈ ನಿನ್ನೆ ಬಂದು ಡೈರೆಕ್ಟಾಗಿ ಅವನಿಗೆ ಸ್ಟ್ಯಾಬ್ ಮಾಡಿದ್ದಾರೆ. ರೀಸನ್ ಬಂದ್ಬಿಟ್ಟು ಅದೇ, ಅವರು ಸ್ವಲ್ಪ ಮ್ಯಾರಿಟಲ್ ಡಿಸ್ಪ್ಯೂಟ್ಸು ಬಂದಿತ್ತು. ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಅವ್ರದ್ದು ಏನೋ ಇಲ್ಲಿಗಲ್ ಬಗ್ಗೆ ಅವನಿಗೆ ಸಂಶಯ ಇತ್ತು ಅನ್ನೋದು ಒಂದು ಮಾಹಿತಿ ನಮಗೆ ತಿಳಿದು ಬಂದಿದೆ. ಅದು ಸತ್ಯಾಸತ್ಯತೆಗಳನ್ನು ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಮಗೆ ತಿಳಿದು ಬರುತ್ತೆ.